ನಮ್ಮ ಹಳ್ಳಿಯಿಂದ ಬಂದಂತ ಮಕ್ಕಳು ಕೂಡ ವೈದ್ಯರಾಗ್ಬೇಕು ಅಂತಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ತುಂಬಾ ಅತ್ಯವಶ್ಯಕ ಆಗ್ತಾ ಇದೆ.
ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಾನದಲ್ಲಿ ಏನೋ ಒಂದು ಕಾಲೇಜನ್ನು ಕೊಡ್ಬೇಕಂತಕ್ಕಂಥ ಒಂದು ನಿರ್ಧಾರ ಮಾಡಿದ್ದಾರೆ. ಅದು ಇವತ್ತು ನಮ್ಮ ಖುಷಿಗೆ ಒಂದು ಎಳ್ನೀರು ಎರಚಕ್ಕಂತ ಒಂದು ಕೆಲಸ ಇವತ್ತು ಸರ್ಕಾರದ್ದಾಗಿದೆ.
ಸರ್ಕಾರಿ ಕಾಲೇಜ್ ಮಾಡೇ ತೀರ್ತೀವಿ ಅನ್ನುವಂತ ಭರವಸೆಯನ್ನು ಇಟ್ಟುಕೊಂಡು ಈ ಹೋರಾಟಕ್ಕೆ ಇಳಿದಿದ್ವಿ. ಈ ಹೋರಾಟ ಎಲ್ಲಿವರೆಗೆ ಇರ್ತದ ಅಂತಂದ್ರ ಬಿಜಾಪುರಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗುವವರೆಗೆ ಈ ಹೋರಾಟ ಜೀವಂತ ಇರ್ತದ ಅನ್ನೋದು.
ಎಲ್ಲಾ ಸಂಘಟನೆಗಳು ಸೇರಿ ಬಿಜಾಪುರ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಕಳೆದ 20 ವರ್ಷಗಳಿಂದಲೂ ಕೂಡ ನಮ್ಮ ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲೇಜು ಬೇಕು ಅಂತ ಹೇಳಿ ನಾವು ಹೋರಾಟ ಬೆಳೆಸಿದ್ವಿ. ಆದ್ರೆ ಈಗ ಜನ ಹೋರಾಟದ ಫಲವಾಗಿ ಸರ್ಕಾರ ಇವತ್ತು ಒಂದು ವೈದ್ಯಕೀಯ ಕಾಲೇಜನ್ನ ಸ್ಯಾಂಕ್ಷನ್ ಮಾಡ್ಯದ. ಆದ್ರೆ ಅದನ್ನ PPP model ಅಲ್ಲಿ ತಗೊಂಡ್ಬರ್ಲಕತ್ತಾರ. ಇದನ್ನ ನಾವು ಬಹಳ ತೀವ್ರವಾಗಿ ಖಂಡನೆ ಮಾಡ್ತೀವಿ AIDSO ವಿದ್ಯಾರ್ಥಿ ಸಂಘಟನೆಯಿಂದ. ಇವತ್ತು ಎಷ್ಟೊಂದ್ ಜನ ಬಡ ವಿದ್ಯಾರ್ಥಿಗಳು, ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇವತ್ತು ಮೆಡಿಕಲ್ ಡಾಕ್ಟರ್ ಆಗ್ಬೇಕು ಅನ್ನೋ ಕನಸನ್ನ ಕಂಡಿರ್ತಾರೆ. ಇವತ್ತು ಎಷ್ಟೊಂದ್ ಜನರಿಗೆ ಅನುಕೂಲ ಆಗೋಗೋಸ್ಕರ ಇವತ್ತು ಸರ್ಕಾರ ಎಲ್ಲಾ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡೋ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸ್ಥಾಪನೆ ಮಾಡ್ಬೇಕು, PPP ಮಾದರಿಯನ್ನು ಈ ಕೂಡಲೇ ಕೈ ಬಿಡ್ಬೇಕು ಅಂತ ಹೇಳಿ ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ.
ಇವತ್ತು ವಿಜಯಪುರ ನಗರದಲ್ಲಿ ಏನು ನಮ್ಮ ಒಂದು ಹಲವಾರು ವರ್ಷದ ಬೇಡಿಕೆ ಇತ್ತು, ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸ್ಥಾಪನೆ ಮಾಡ್ಬೇಕಂತಕ್ಕಂಥದ್ದು. ಆ ಒಂದು ಕಾಲೇಜನ್ನ ಸ್ಥಾಪನೆ ಮಾಡ್ಲಿಕ್ಕೆ ದಲಿತ ವಿದ್ಯಾರ್ಥಿ ಪರಿಷತ್ತಿಂದ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡಿದ್ವಿ. ಆದ್ರೆ ಈಗ ಈಡೇರಿತು ಅಂತಕ್ಕಂಥ ಒಂದು ಕ್ಷಣದಲ್ಲಿ, ಸಂತೋಷದ ಒಂದು ಕ್ಷಣದಲ್ಲಿ ಸರ್ಕಾರದ ಏನು ಒಂದು PPP model private partnership ಅಡಿಯಾನದಲ್ಲಿ ಏನೋ ಒಂದು ಕಾಲೇಜನ್ನ ಕೊಡ್ಬೇಕಂತಕ್ಕಂಥ ಒಂದು ನಿರ್ಧಾರ ಮಾಡಿದ್ದಾರೆ. ಅದು ಇವತ್ತು ನಮ್ಮ ಖುಷಿಗೆ ಒಂದು ಎಳ್ನೀರು ಎರಚಕ್ಕಂಥ ಒಂದು ಕೆಲಸ ಇವತ್ತು ಸರ್ಕಾರದ್ದಾಗಿದೆ. ಅದಕ್ಕಾಗಿ ಈ ಒಂದು ಸರ್ಕಾರಿ ಕಾಲೇಜು ನಮ್ಮ ವಿಜಯಪುರಕ್ಕೆ ಬರ್ತಾ ಇರ್ತಕ್ಕಂಥದ್ದು ನಮ್ಮ ವಿಜಯಪುರ ಜಿಲ್ಲೆಯ ಒಂದು ಪ್ರತಿಷ್ಠಿತೆಯ ಒಂದು ವಿಚಾರ ಅಂತೇಳಿ ನಾವೆಲ್ಲರೂ ಕೂಡ ಒಂದು ಸಂತೋಷದಿಂದ ಆಚರಣೆ ಮಾಡುವಂತ ಒಂದು ಸಂದರ್ಭದಲ್ಲಿ ಇವತ್ತು ಸರ್ಕಾರ ನಿರ್ಧಾರ ಮಾಡಿರ್ತಕ್ಕಂಥ ಈ ಒಂದು ಸರ್ಕಾರಿ ಕಾಲೇಜನ್ನ ಮಾರಾಟ ಒಂದು ವಿಚಾರವನ್ನ ವಿರೋಧಿಸುತ್ತಾ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಸುಮಾರು ರಾಜ್ಯದಲ್ಲಿ ಇವತ್ತು ಎಷ್ಟು ಮೆಡಿಕಲ್ ಕಾಲೇಜ್ಗಳಿದ್ದಾವೆ ಎಲ್ಲವೂ ಕೂಡ ಸರ್ಕಾರಿ ಒಂದು ಅಧೀನದಲ್ಲಿರ್ತಕ್ಕಂಥ. ಆದ್ರೆ ಇವತ್ತು ವಿಜಯಪುರ ಜಿಲ್ಲೆ ಮತ್ತು ತುಮಕೂರು ಆಗಿರ್ಬೋದು, ಇನ್ನುಳಿದ ಕೆಲವು ಕಾಲೇಜನ್ನ ನಾವು ಖಾಸಗೀಕರಣದಲ್ಲಿ ನಾವು ನಡೆಸ್ತಾ ಇದ್ವಿ. ಇಡೀ ಖಾಸಗೀಕರಣದಲ್ಲಿ ನಮ್ಮ ಒಂದು ಸರ್ಕಾರಿ ಸಹಭಾಗಿತ್ವವನ್ನ ಮಾರಾಟ ಮಾಡ್ತೇವೆ ಅಂತಕ್ಕಂಥ ಒಂದು ವಿರೋಧವನ್ನ ಇವತ್ತು ನಾವು ವಿರೋಧಿಸ್ತಾ ಇದ್ದೀವಿ. ಇದು ಇವತ್ತು ನಿರಂತರವಾಗಿರ್ತದೆ. ನಮ್ಮ ಒಂದು ಉದ್ದೇಶ ಇವತ್ತು ವಿಜಯಪುರ ಜಿಲ್ಲೆಯ ಖಾಸಗೀಕರಣವನ್ನು ಹೊರತುಪಡಿಸಿ ಇವತ್ತು ಪ್ಯೂರ್ಲಿ ಸರ್ಕಾರಿ ಕಾಲೇಜು ಆಗ್ಬೇಕಂತಕ್ಕಂಥ ಉದ್ದೇಶದಿಂದ ನಾವು ಇವತ್ತು ಈ ಹೋರಾಟ ಇನ್ನೂ ತೀವ್ರಗತಿಯಲ್ಲಿ ಮಾಡಲು ನಾವು ಇಚ್ಛೆ ಮಾಡ್ತಾ ಇದ್ದೇವೆ ಅಂತೇಳಿ ಮಾಧ್ಯಮ ಮುಖಾಂತರ ತಿಳಿಸಲು ವ್ಯಕ್ತಪಡಿಸ್ತಾ ಇದ್ದೇನೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪಿಸಬೇಕು ಅನ್ನೋ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಕಳೆದ 15 ದಿನಗಳಿಂದ ನಿರಂತರ ಪ್ರಯತ್ನದ ಪ್ರತಿಫಲವಾಗಿ ಇವತ್ತೊಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ. ನಮ್ಮ ಬಹಳ ಪ್ರಮುಖ ಬೇಡಿಕೆ ಬಿಜಾಪುರದ ಸರ್ಕಾರಿ ಆಸ್ಪತ್ರೆ, ಅಲ್ಲಿ ಸುಮಾರು 150 ಎಕರೆ ಜಾಗ ಅದ, ಭವ್ಯವಾದಂತಹ ಕಟ್ಟಡ ಅದಾವು, ಪ್ರತಿನಿತ್ಯ 3000 ರೋಗಿಗಳು ಬಂದು ಹೋಗ್ತಕ್ಕಂಥ ಆಸ್ಪತ್ರೆ ಅದ. ಈ ಒಂದು ಪ್ರದೇಶದಲ್ಲಿ ಸರ್ಕಾರಿ ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಸ್ಥಾಪಿಸಬೇಕು. ಹಾಗೇನೆ ಈ PPP ಮಾದರಿಯನ್ನ ಕೈ ಬಿಡಬೇಕು. ಯಾಕಂದ್ರೆ ಇವತ್ತ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಆಗೋದ್ರಿಂದ ಎರಡು ರೀತಿ ಅನುಕೂಲ ಆಗ್ತದ. ಒಂದನೇದ್ದು, ಕಟ್ಟು ಕಡೆಯ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಕಾಲೇಜ್ ಕಲಿಯಕ್ಕೆ ಅನುಕೂಲ ಆಗ್ತದ. ಎರಡನೇದಾಗಿ, ಇವತ್ತು ಸಮಾಜದ ಕಟ್ಟು ಕಡೆಯ ವ್ಯಕ್ತಿಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನೋ ಒಂದು ಚಿಕಿತ್ಸೆ ಪಡಿಬೇಕು, ಅದು ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತದ. ಈ ಒಂದು PPP ಮಾದರಿ ಕೈ ಬಿಡಬೇಕು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪಿಸಬೇಕು. ಒಂದ್ ವೇಳೆ ಸ್ಥಾಪನೆ ಆಗದಿದ್ರೆ ಮುಂಬರುವ ದಿನಗಳಲ್ಲಿ ಇನ್ನೂ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೋತೇವೆ. ಇದು ಬರೇ ಕೇವಲ ಒಂದು ಸಂಘಟನೆ ಅಲ್ಲ, ಬಿಜಾಪುರದಲ್ಲಿ 150ಕ್ಕೂ ಹೆಚ್ಚು ಸಂಘಟನೆ ಸೇರಿಸಿಕೊಂಡು ಈ ಒಂದು ಹೋರಾಟ ಹಮ್ಮಿಕೊಂಡೇವಿ. ಮುಂಬರುವ ದಿನಗಳಲ್ಲಿ ಇನ್ನೂ ಉಗ್ರ ರೂಪದ ಹೋರಾಟ ಹಮ್ಮಿಕೋತೇವೆ.
ನಮ್ಮ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಸುಮಾರು 75 ವರ್ಷ ಕಳೆದ್ರು ಕೂಡ ಇನ್ನೂ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸಿಗದೇ ಇರೋದು ನಮ್ಮ ಬಿಜಾಪುರ ಜನರ ದುರ್ದೈವ. ಈಗ ಒಂದು ಸದಾವಕಾಶ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಒಂದು ಪ್ರಸ್ತಾಪ ಬಂದಿದೆ. ಆದ್ರೆ ನಮ್ಮ ಜನಪ್ರತಿನಿಧಿಗಳೇ ನಮ್ಮ ಜನರ ಪರವಾಗಿ ಇರ್ಬೇಕಾಗಿತ್ತು. ಆದ್ರೆ ಸರ್ಕಾರ ಮತ್ತೆ ನಮ್ಮ ಜನಪ್ರತಿನಿಧಿಗಳು ಸೇರ್ಕೊಂಡು ನಮ್ಮ ಬಿಜಾಪುರದಲ್ಲಿ PPP model ಅಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ತಾ ಇದ್ದಾರೆ. ನಮ್ಮ ಬಿಜಾಪುರ ಅತಿವೃಷ್ಟಿ ಅನಾವೃಷ್ಟಿಗೆ ಒಳಗಾದಂತ ಒಂದು ಜಿಲ್ಲೆ. ಬಡ ಜನ, ವಲಸಿಗರು, ಕಾರ್ಮಿಕರು ಇದ್ದಾರೆ. ಈ ಮಕ್ಕಳು ಕೂಡ ಶಿಕ್ಷಣವನ್ನ ಪಡೆದು, ಉನ್ನತ ಶಿಕ್ಷಣ ಪಡೆದು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ತುಂಬಾ ಅತ್ಯವಶ್ಯಕವಾಗಿದೆ. ಇವತ್ತು ನಮ್ಮ ಜಿಲ್ಲೆಯಿಂದ ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾ ಇದ್ದಾರೆ, ರಾಜಕಾರಣಿ ಮಕ್ಕಳು ಡಾಕ್ಟರ್ ಆಗ್ತಾ ಇದ್ದಾರೆ. ಆದ್ರೆ ಬೇರೆ ಜಿಲ್ಲೆಗೆ, ಬೇರೆ ರಾಜ್ಯಕ್ಕೆ, ಬೇರೆ ದೇಶಕ್ಕೆ ಹೋಗಿ ಮಾಡ್ತಾ ಇದ್ದಾರೆ. ಅವರು ಹಣವಂತರು, ಮತ್ತೆ ಅವರು ರಾಜಕೀಯ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳು. ಆದ್ರೆ ನಮ್ಮಂತ ಬಡ ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು, ಬೀದಿ ವ್ಯಾಪಾರಸ್ಥರ ಮಕ್ಕಳು, ನಮ್ಮ ಹಳ್ಳಿಯಿಂದ ಬಂದಂತ ಮಕ್ಕಳು ಕೂಡ ವೈದ್ಯರಾಗ್ಬೇಕು ಅಂತಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ತುಂಬಾ ಅತ್ಯವಶ್ಯಕ ಆಗ್ತಾ ಇದೆ. ನಮ್ಮ ಬಿಜಾಪುರ ಜಿಲ್ಲೆ ಸರ್ಕಾರಿ ಆಸ್ಪತ್ರೆ ಒಳ್ಳೆ ಸುಸಜ್ಜಿತವಾದ ಆಸ್ಪತ್ರೆ. ಪ್ರತಿ ವರ್ಷ ಸರ್ಕಾರದಿಂದ ಉನ್ನತ ಸೇವೆಗಾಗಿ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡು ಬಂದಿರುವಂತ ಕಾಲೇಜು, ಮತ್ತೆ ವಿಶಾಲವಾದ ಭೂಮಿಯನ್ನು ಹೊಂದಿರುವಂತ ಒಂದು ಒಳ್ಳೆಯ ವ್ಯವಸ್ಥೆ ಇರುವಂತ ಆಸ್ಪತ್ರೆ ಇದೆ. ಇಷ್ಟೆಲ್ಲ ವ್ಯವಸ್ಥೆ ಇರುವಾಗ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಮಾಡ್ಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ನಮ್ಮ ಜನಪ್ರತಿನಿಧಿಗಳ ಮನಸ್ಸು ಮಾತ್ರ ನಮ್ಮ ಜನರ ಪರವಾಗಿಲ್ಲ, ಅದು ಬೇರೆ ರೀತಿನೇ ಹೋಗ್ತಾ ಇದೆ. ಆ ರೀತಿ ಆಗ್ಬಾರ್ದು, ಸರ್ಕಾರಿ ಕಾಲೇಜ್ ಆಗ್ಬೇಕು ಅಂತ ಹೇಳಿ ನಾವು ಇವತ್ತು ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಮುದ್ದೇಬಿಹಾಳದಿಂದ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷನಾಗಿ ಮುದ್ದೇಬಿಹಾಳದ ಯಾವತ್ತೂ ಸಾರ್ವಜನಿಕರು ಸರ್ಕಾರಿ ಕಾಲೇಜನ್ನು ಅಪೇಕ್ಷೆ ಪಡುವ ಪ್ರತಿನಿಧಿಯಾಗಿ ನಾನು ಇವತ್ತಿನ ಪ್ರತಿಭಟನೆ ಎಲ್ಲ ಸಂಘಟನೆಗಳು ಸೇರಿ ಬಿಜಾಪುರದಲ್ಲಿ ಒಂದು ಪ್ರತಿಭಟನೆ ಮೆರವಣಿಗೆಯನ್ನು ಮಾಡಿ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗೆ ಮನವಿ ಕೊಡುವವರಿಗೆ ಸಾವಿರಾರು ವಿದ್ಯಾರ್ಥಿಗಳ ಜೊತೆ ಪ್ರತಿಭಟನೆ ಮಾಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಅದು ಒಂದೇ, ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡುವ ಮೂಲ ಉದ್ದೇಶ ಇಟ್ಟುಕೊಂಡು ಪ್ರಗತಿಪರ ಎಲ್ಲ ಸಂಘಟನೆಗಳು ಸೇರಿ ಈ ಕಾರ್ಯಕ್ರಮವನ್ನು ನಿಯೋಜಿಸಿದ್ದಾರೆ. ನಾವು ಪ್ರತಿ ತಾಲೂಕಿನಲ್ಲಿ ಇರ್ತಕ್ಕಂಥ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಾಡಲಿಕ್ಕೆ ಯಾರ್ಯಾರು ಅಪೇಕ್ಷೆ ಪಟ್ಟಾರ ಅವರೆಲ್ಲರ ಪ್ರತಿನಿಧಿಯಾಗಿ ನಾನು ಈ ಬಿಜಾಪುರಕ್ಕೆ ಬಂದೀನಿ. ನಾವು ಬಿಜಾಪುರ ಮುದ್ದೇಬಿಹಾಳದಲ್ಲಿನೂ ಕೂಡ ಈ ವಿಷಯ ಕುರಿತು ಒಂದು ಪ್ರತಿಭಟನಾ ಸಭೆ ಮಾಡಿ ನಾವು ತಹಸೀಲ್ದಾರ್ಗೆ ಮನವಿ ಕೊಡ್ಬೇಕನ್ನೋ ವಿಚಾರವನ್ನು ಇಟ್ಟುಕೊಂಡಿವಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮೂಲ ಕಾರಣ ಇಷ್ಟೇ, ನಮ್ಮ ಎರಡು ವೈದ್ಯಕೀಯ ಕಾಲೇಜುಗಳಾಗಲೇ ಸಂಸ್ಥಾ ಕಾಲೇಜುಗಳು, ಸಂಘದ ಕಾಲೇಜುಗಳು, ಖಾಸಗಿ ಕಾಲೇಜುಗಳು ಅವೆ. ಆದರೆ ಬಡವರಿಗೆ ಸರ್ಕಾರಿ ಕಾಲೇಜುಗಳ ಅನುಕೂಲ ಇದ್ದಷ್ಟು ಸಂಸ್ಥೆ ಖಾಸಗಿ ಕಾಲೇಜುಗಳು ಕೊಡ್ತಾ ಇಲ್ಲ. ಒಬ್ಬ ವೈದ್ಯ ವಿದ್ಯಾರ್ಥಿ, ಸಾಮಾನ್ಯ ಮನುಷ್ಯ, ಸಾಮಾನ್ಯ ಮನೆಯಿಂದ ಬಂದಂತ ಒಬ್ಬ ವೈದ್ಯ ವಿದ್ಯಾರ್ಥಿ ಅವ ವೈದ್ಯ ಆಗಬೇಕು ಅಂದ್ರೆ ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕು. ಅದೇ ಸರ್ಕಾರಿ ಕಾಲೇಜ್ ಆದ್ರೆ ಆ ವಿದ್ಯಾರ್ಥಿ ಆಗ್ಲಿಕ್ಕೆ ಸಾಧ್ಯದ, ವೈದ್ಯ ಆಗ್ಲಿಕ್ಕೆ ಸಾಧ್ಯದ. ಸರ್ಕಾರ ನಮ್ಮ ಶಿಕ್ಷಣದ ಹಕ್ಕು ಕೊಡುವ ಜವಾಬ್ದಾರಿ ಸರ್ಕಾರದದ. ಆ ಶಿಕ್ಷಣದ ಹಕ್ಕನ್ನು ವಂಚಿತ ಮಾಡಬಾರ್ದು ಅನ್ನುವಂಥ ಕಾರಣ ಇಟ್ಟು ಸರ್ಕಾರನ ಎಚ್ಚರಿಸಲಿಕ್ಕಾಗಿ ಹಾಗೂ ಮಧ್ಯಮ ವರ್ಗದ ಮಕ್ಕಳಿಗೆ ಒಂದು ಅನುಕೂಲಕ್ಕಾಗಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆಗೆ ನಾವೆಲ್ಲರೂ ಸಹಮತ ಭಾಗವಹಿಸಿ ಸರ್ಕಾರದ ಮೇಲೆ ಹೆಚ್ಚು ಒತ್ತಡ ತಂದು ಈ ಪ್ರತಿಭಟನೆ ಯಶಸ್ವಿ ಆಗೋದ್ರ ಜೊತೆಗೆ ಈ ಜಿಲ್ಲೆಯಲ್ಲಿ ಸರ್ಕಾರಿ ಕಾಲೇಜ್ ಮಾಡೇ ತೀರ್ತೀವಿ ಅನ್ನುವಂಥ ಭರವಸೆಯನ್ನು ಇಟ್ಟುಕೊಂಡು ಈ ಹೋರಾಟಕ್ಕೆ ಇಳಿದಿದ್ವಿ. ಈ ಹೋರಾಟ ಎಲ್ಲಿವರೆಗೆ ಇರ್ತದ ಅಂತಂದ್ರ ಬಿಜಾಪುರಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗುವವರೆಗೆ ಈ ಹೋರಾಟ ಜೀವಂತ ಇರ್ತದ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇದು ಈ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗಬೇಕಂತ ಜನರ ಬೇಡಿಕೆ ಆಗಿದೆ. ಸರ್ಕಾರ ಈಗಾಗಲೇ PPP ಮಾದರಿಯಲ್ಲಿ ಚಾಲು ಮಾಡಬೇಕಂತ ಒಂದು ವಿಚಾರ, ಒಂದು ಹೇಳಿಕೆಯನ್ನು ಕೊಟ್ಟಾಗ, ಅಸೆಂಬ್ಲಿಯಲ್ಲಿ ಕೊಟ್ಟಾಗ, ಬಿಜಾಪುರ ಜಿಲ್ಲೆಯ ಈ ಸಂಘಟನೆಗಳು ಒಂದಾಗಿ ಇವತ್ತಿನ ದಿವಸ ಈ ಹೋರಾಟ ಹಮ್ಮಿಕೊಂಡು ಸರ್ಕಾರಕ್ಕೆ ಒಂದು ಪ್ರತಿಭಟನೆ ಮುಖಾಂತರ ಈ ಜನರ ನಾಡಿ ಮಿಡಿತವನ್ನು ಅವರಿಗೆ ಸರ್ಕಾರಕ್ಕೆ ಒತ್ತಾಯದ ಮೂಲಕ ತಿಳಿಸಲು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳ ಒಂದು ಮನವಿ ಸಲ್ಲಿಸುವ ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ. ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ 140 ಎಕರೆ ಜಾಗ ಇದೆ. ಮುಂದೆ ಸುಮಾರು ಇನ್ಫ್ರಾಸ್ಟ್ರಕ್ಚರ್ ಎಲ್ಲ BSc nursing ಇದೆ, ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಇದಾವೆ, DNB course ಚಾಲು ಇದೆ, ಟ್ರಾಮಾ ಸೆಂಟರ್ ಇದೆ. ಸಾಕಷ್ಟು ಸೌಲಭ್ಯಗಳನ್ನು ಹೊಂದಿರುವ ಬೆಳಗಾವಿ ಡಿವಿಷನ್ದಲ್ಲಿ ಅಥವಾ ಇಡೀ ರಾಜ್ಯದಲ್ಲಿ 140 ಎಕರೆ ಜಾಗವನ್ನು ಹೊಂದಿದಂತ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಬಿಜಾಪುರ. ಮತ್ತು ರಾಷ್ಟ್ರೀಯ ಮಟ್ಟ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು ಈಗಾಗಲೇ 2 ಸಲ ಪ್ರಶಸ್ತಿಗಳನ್ನು ಪಡೆದುಕೊಂಡಂತ ಈ ಜಿಲ್ಲೆಯಲ್ಲಿ ಪ್ರತಿ ದಿವಸ ಸುಮಾರು 2000 ಹೊರರೋಗಿಗಳು ಹಾಗೂ ನೂರಾರು ಒಳರೋಗಿಗಳಾಗಿ ದಾಖಲಾಗ್ತಾ ಇದ್ದಾವೆ. ಹಾಗೂ ಮೆಡಿಕಲ್ ಇವತ್ತು ಈಗ ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗೋದ್ರಿಂದ ಸಾಮಾನ್ಯ ಜನತೆಯ ಮಕ್ಕಳಿಗೆ ಒಂದು ಬಹಳ ಒಂದು ಅನುಕೂಲ ಆಗ್ತಾ ಇದೆ ಅನ್ನೋಂಥ ಒಂದು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೇವೆ. ಸುಮಾರು ದಿವಸ ಈ ಬೆಳಗಾವಿ ವಿಭಾಗದಲ್ಲಿ ಹೈಯೆಸ್ಟ್ ಡೆಲಿವರಿ ಮಾಡಿಸಿಕೊಳ್ಳುವಂತಹದ್ದು ಬಿಜಾಪುರ ಜಿಲ್ಲೆ ಜಿಲ್ಲಾ ಆಸ್ಪತ್ರೆ. ಕನಿಷ್ಠ ದಿವಸ 30ರಿಂದ 35 ಡೆಲಿವರಿ ಆಗ್ತಾ ಇದ್ದಾವೆ, 10ರಿಂದ 15 ಸೀಸನ್ ಆಗ್ತಾ ಇದ್ದಾವೆ. ಸಾರ್ವಜನಿಕರಿಗೆ ಇದು ಉಪಯೋಗ ಆಗಬೇಕಾದ್ರೆ ಇದು ಮೆಡಿಕಲ್ ಕಾಲೇಜ್ ಆಗಲೇಬೇಕು. ಮೆಡಿಕಲ್ ಕಾಲೇಜ್ ಆಗುವುದರಿಂದ ಸಾಮಾನ್ಯ ಜನತೆ ಮಕ್ಕಳು ಸಹ ಇಲ್ಲೇ ಒಂದು ತಮ್ಮ ಮನೆಯಲ್ಲಿ ಊಟ ಮಾಡಿ ಹೋಗಿ ಒಂದು ವೈದ್ಯಕೀಯ ಕಾಲೇಜ್ ವೈದ್ಯಕೀಯ ಶಿಕ್ಷಣವನ್ನು ಪಡೆಯಲಿಕ್ಕೆ ಬಹಳ ಒಂದು ಅನುಕೂಲ ಆಗ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.